ಹೇ ಗೀತಾ, ನನ್ನ ಮಗಳನ್ನ ಬಿಡು. ನನ್ನ ಮಗಳ ಕೂದಲ ಚೆಕ್ಬೇಡ ನೀನು. ನನ್ನ ಮಗಳ ಕೂದಲ ಯಾಕೆ ತೆಗತ್ತಿದ್ದಿ ನೀನು? ಹಾ, ಆಕಿನ ಯಾಕೆ ಈ ರೀತಿ ಚಿತ್ರ ಹಿಂಸೆ ಕೊಡಾಕತ್ತಿದ್ದಿ? ಬಿಡಾಕಿನ, ಬಿಟ್ರ ಸರಿ, ಇಲ್ಲ ಅಂದ್ರೆ ನೋಡ್ ಮತ್ತ ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ಬಿಡಾಕಿನ.
ಈಗ ನಿನ್ನ ಮಗಳಾದ್ಲನಕ್ಕೆ? ಇಷ್ಟು ದಿನ ಯಾವೋ ಹುಟ್ಟಿದ ಅಂತಿದ್ದೆ, ಈಗ ಹೆಂಗ್ ನಿನ್ನ ಮಗಳಾದ್ಲಕ್ಕೆ? ಓ, ನಿನಗೋಸ್ಕರ ಪಾಪ ಹಾಳಾಕತ್ತಾಳಲ್ಲ, ಅದಕ್ಕೆ ನಿನ್ನ ಮಗಳಾದ್ಬಿಟ್ಲಾನ? ಏನು ಹಾಳಾದವನ, ಇಟ್ಟು ದಿನ ಯಾವ ಹುಟ್ಟಾಳನ ಯಾವ ಹುಟ್ಟಾಳನ ಅಂತಿದ್ದಲ್ಲ, ನಿನ್ನಂತವಂಗ ಹೆಂಗೆ ಹೇಳ್ಬೇಕು ಅನ್ನೋದು ನನಗೆ ಅರ್ಥ ಆಗಂಗಿಲ್ಲ. ಏನು ನಡಿ ಇಲ್ಲಿಂದ ಹೋಗೋನು. ಇನ್ನೊಂದ್ಸರಿ ಇಲ್ಲಿ ಬಂದು ನಾ ಮಾತ್ರ ನೀನು ಬಿಡಂಗಿಲ್ಲ ನೋಡ್ಲಿ ಮತ್ತೆ, ಈಗ ಹೇಳಕತ್ತೇನೆ ನಾನು. ಅವ್ವ, ಅಪ್ಪನ್ ಬಿಡಿಸಂದ್ರೆ ನನ್ನ ಹೊಡ್ಯಾಕತ್ತಿದ್ಯಲ್ಲವ್ವ, ಯಾಕೆ? ನಾನು ಏನು ಮಾಡೀನಿ? ನಾನು ಯಾಕೆ ಹಿಂಗೆ ಹೊಡ್ಯಾಕತ್ತಿದ್ಯವ್ವ ನೀನು? ಬಿಡುವ, ಹೋಗ್ಲಿ ಬಿಡು. ಯಾಕಂತ ಪರಿ ಆ ಹುಡುಗಿನ ಕೂದ್ಲ ಜಗತ್ತಿದಿ? ಕೂದ್ಲ ಅಳಗ್ತಾವ. ನೀನು ಮಗಳಲ್ಲ ಆಕಿ, ಮತ್ತೆ ಹಿಂಗೆ ಮಾಡ್ತಿದ್ಯಲ್ಲ ನೀನು? ಬಿಡು, ಹುಚ್ಚಿಗೆ ಚಡತನ ನನಗೆ. ಗೀತಾ, ಬಿಡುವ. ಮತ್ತೆ ನೋಡ್ಬೇಕು ಜಗವ, ಇಷ್ಟೆಲ್ಲ ಆದ್ರೂ ಇಷ್ಟೆಲ್ಲ ಮಾಡಿದ್ರೂ ಅಪ್ಪ ಅಪ್ಪ ಅಂತ ಅಂದ್ರೆ ಸಿಟ್ಟು ಬರಂಗಿಲ್ಲೇನು? ಹಾ, ಬಿಡಿಸು ಬಿಡಿಸು ಅಂತೇಳಿ ಕೈ ಕಾಲು ಹಿಡಿದು ಬಿಡ್ಕೊಳಕ್ ಹೊಂಟಾಳ, ಕೈ ಮುಗಿಯತಾಳ. ಏನು ಹೇಳ್ಬೇಕು ಈಕಿಗೆ? ಇನ್ನೂ ಈಟಿ ಇಲ್ಲ, ಇಷ್ಟು ಇದನ್ನ ಮಾಡಕತ್ತಾಳ. ಇನ್ನೂ ಸ್ವಲ್ಪ ದೊಡ್ಡಕ್ಕೆ ಆದ್ಲ ಅಂದ್ರೆ ಇನ್ನೂ ಹೆಂಗೆ ಮಾಡ್ತಾಳೋ ಏನೋ. ಅಪ್ಪ ಅಪ್ಪ ಅಂತ ಕೆಲಸ ಹೇಳಕತ್ರ ನಾನು ಏನು ಮಾಡಲಿ ಹೇಳು? ಅದಕ್ಕೆ ಚಂದಾಗ ಬುದ್ಧಿ ಹೇಳ್ಬೇಕಂದ್ರೆ ಹಿಂಗೆ ಹೇಳ್ಬೇಕು ಆಕಿಗೆ, ಇಲ್ಲ ಅಂದ್ರೆ ಮಾತು ಕೇಳಂಗಿಲ್ಲ ಈಕಿ, ಮಾತು ಕೇಳಂಗಿಲ್ಲ. ನನಗೂ ಸಾಕಾಗೈತೆ ಚಿಗವ್ವ, ನನಗೂ ಸಾಕಾಗೈತೆ. ಈ ಜೀವನ ನಂಗೆ ಬ್ಯಾಸರ ಆಗಿಬಿಟ್ಟೈತೆ ನನಗೆ. ಯಾಕಾರ ಬದುಕಿದನೋ ಭೂಮಿ ಮೇಲೆ ಅನ್ನುವಂಗೆ ಆಗ್ಬಿಟ್ಟೈತೆ. ಈ ಕಡೆ ನೋಡಿದ್ರೆ ಬಡತನ, ಈ ಕಡೆ ನೋಡಿದ್ರೆ ಗಂಡ ಸರಿ ಇಲ್ಲ. ಏ ಇಲ್ಲ ಅಂದ್ರೆ ಬಡತನ ಇದ್ರೂ ಪರವಾಗಿಲ್ಲ, ಗಂಡರ ನೆಟ್ಟಗ ಪ್ರೀತಿಯಿಂದ ಇದ್ರ ಆ ಪ್ರೀತಿಯಲ್ಲೇ ನಾವು ಸಂತೋಷ ಕಾಣ್ತಾವ. ಆದ್ರೆ ಬಡತನದಾಗ ಇಂಥ ಕಷ್ಟ ಕೊಡೋ ಗಂಡ ಇದ್ಬಿಟ್ರ, ಅದ್ರಾಗೂ ಅವ್ರನ್ನ ಇವ್ರನ್ನ ಇಟ್ಟುಕೊಳ್ಳೋ ಗಂಡ ಇದ್ಬಿಟ್ರ ಏನು ಮಾಡೋದು? ಏನು ಮಾಡೋದು ಚಿಗವ? ಏನು ಮಾಡೋದು ಹೇಳು? ನನ್ನ ವರ್ಣ ಸರಿ ಇಲ್ಲ ಚಿಗವ, ಸರಿ ಇಲ್ಲ. ಅಯ್ಯೋ ದೇವ್ರ, ಯಾಕಪ್ಪ ನನಗೆ ಇಂತಹ ಜೀವನ ಕೊಟ್ಟುಬಿಟ್ಟು, ಇಂಥ ಗಂಡನ ಕೊಟ್ಬಿಟ್ಟು ಅಂತ ದಿನ ಕೊರಗಿ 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 ಸಾಯೋಂಗಾಗತ್ತ ನನಗೆ. ಯಾಕೆ ಬದುಕಿದ ನನ್ಗೆ ಗೊತ್ತನ ಚಿಗವ? ಅವಾಗ ಸಾಯ್ತಿದ್ನಿ ನಾನು, ಈಕಿಗೋಸ್ಕರ ನಾನು ಬದುಕಿದನ. ಇಲ್ಲ ಅಂದಿದ್ರ ಯಾವಾಗೂ ಸತ್ತೋಗ್ಬಿಡ್ತಿದ್ನಿ ನಾನು. ಇಷ್ಟೆಲ್ಲ ಕಷ್ಟ ಇದ್ಮೇಲೂ ಇಷ್ಟೆಲ್ಲ ಕಿರುಕುಳ ಕೊಡಕತ್ರು ಬದುಕಕ್ಕ ನನಗೇನು ಆಸೆ ಇರಾಕಿಲ್ಲ ಚಿಗವ, ಆಸೆ ಇರಾಕಿಲ್ಲ. ಯಾಕೆ ಹೇಳು? ನಾನು ಬದುಕಿರೋದು, ನಾನು ಇರಬೇಕು ಅಂತ ಅನ್ಕೊಂಡಿರೋದು ಎಲ್ಲ ಈಕೆ ಸಲುವಾಗಿ. ಆದ್ರೆ ಈಕೀಗ ಅವ್ವ ಅಪ್ಪನ ಬಿಡಿಸಂತಂತಾಳಂದ್ರ ಹೆಂಗಾಗ್ಬೇಡ ಚಿಗವ ನನಗೆ? ನೀನೇ ಹೇಳು, ಹೆಂಗಾಗ್ಬೇಡ ನನಗೆ? Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಕತ್ತಾವ್ರಿ? ಚಲೋ ಬರಕತ್ತಾವನ? ಪ್ಲೀಸ್ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಇದೇ ರೀತಿ ನಿಮ್ಮ ಸಪೋರ್ಟು ನನ್ನ ಮೇಲೆ ಸದಾ ಇರಲಿ. ಹಾಗೆ ಎಲ್ಲರೂ ತಪ್ಪದೆ ವಿಡಿಯೋ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಒಂದು ಲೈಕು, ನಿಮ್ಮ ಒಂದು ಕಮೆಂಟು, ನಿಮ್ಮ ಒಂದು ಸಬ್ಸ್ಕ್ರೈಬರು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು. Thank you.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋದಕ್ಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ತಾ, ಇವತ್ತು ಏನಿಲ್ಲ ಅಂದರೆ ಒಂದು 3 ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಓಕೆನಾ? ಆದರೆ 3 ವಿಡಿಯೋಸ್ನ ಬಿಡ್ತೀನಿ, ಓಕೆ? ಇಲ್ಲ ಅಂದರೆ 2 ವಿಡಿಯೋಸ್ ಅಂತೂ ಪಕ್ಕ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, ತಾಯಿ ಇಲ್ಲದ ತವರೂರು ಕೂಡ ವಿಡಿಯೋ ಬರ್ತಾ ಇದೆ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹೌದು ಬಿಡು, ನಿನ್ನ ಮಗಳು ಹಿಂಗೆ ಮಾಡಬಾರ್ದಾಗಿತ್ತು ಅಲ್ಲ. ಅಷ್ಟೆಲ್ಲ ಕಷ್ಟ ಕೊಟ್ಟಾನು ನಿನಗೆ, ಅಷ್ಟೆಲ್ಲ ಅಸಹ್ಯ ಮಾಡಿದಾನು, ನಿನ್ನ ಅಷ್ಟು ಹೊಡೆದಾನು, ಅಷ್ಟೆಲ್ಲ ಮಾಡಿದ್ರು ಆಕೆ ಮುಂದೆ ನನ್ನ ಮತ್ತು ಅಪ್ಪ ಅಂತಾಳಲ್ಲ, ಅದ ನನಗೆ ಆಶ್ಚರ್ಯ ಆಗತ್ತಿರೋದು. ನೀ ಹೇಳೋದು ಕರೇನೋ ಆಕೆ ಹೇಳೋದು ಕರೇನೋ ಒಂದು ನಂಬದಂಗೆ ಆಗ್ಬಿಡ್ತದೆ ನನಗರ. ಅಲ್ಲ ಹುಡುಗಿ, ನಿನಗೆ ಏನಾಗೈತಿ? ಹಾಂ, ನಿಮ್ಮ ಅವ್ವಗ ಅಷ್ಟು ಕಷ್ಟ ಕೊಟ್ಟಾನ ನಿಮ್ಮಪ್ಪ, ಆದ್ರೂ ನಿಮ್ಮಪ್ಪ ಅಂತೀಯಲ್ಲ, ಹಾಂ, ಅಂಥದ್ದು ಏನು ಮಾಡ್ಯಾನ ನಿಮ್ಮಪ್ಪ ನಿನಗೆ ಹೇಳು? ಅದು ಅಜ್ಜಿ, ನಮ್ಮಪ್ಪ ಏನೂ ಮಾಡಿಲ್ರಿ, ಅವ್ವನ ಕರೇನ ಭಾಳ ಹೊಡ್ತಾನೆ, ಬಾ ಕಟ್ಟಿ ಹಾಕಿದ ನನ್ನ ಮುಂದನ. ಆದ್ರೂ ಎಷ್ಟ ಮಾಡಿದ್ರು ನಮ್ಮಪ್ಪನ ಅಲ್ಲ, ಅದಕ್ಕಾಗಿ ನನಗೆ ಬೇಜಾರಾಗತ್ತಿತ್ತು. ಹಿಂಗ ಇಲ್ಲಿ ಕಟ್ಟಿ ಹಾಕ್ಯಾರಲ್ಲ ಅಂತೇಳಿ ಅನಿಸ್ತು. ಆದ್ರೆ ಈಗ ಅವ್ವ ಹೇಳಿರೋದೆಲ್ಲ ಕೇಳಿದ್ರೆ ಅಪ್ಪನ ಮಗ ಸಿಟ್ಟು ಇವಾಗ ಬರಾಕತ್ತತಿ ಅಜ್ಜಿ, ಇವಾಗ ಬರಾಕತ್ತತಿ. ಅವ್ವ ಅವ್ವ ನನ್ನ ಕ್ಷಮಿಸ್ಬಿಡವ್ವ, ತಪ್ಪಾತು. ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಿ, ನಾನು ನಿನಗೆ ಹಿಂಗೆ ಮಾಡಬಾರ್ದಾಗಿತ್ತು ಅವ್ವ, ನಾನು ಹಿಂಗೆ ಮಾಡಬಾರ್ದಾಗಿತ್ತು. ನೀನು ನನಗೋಸ್ಕರನೇ ಬದುಕಿದಿ ಅಂತ ಗೊತ್ತಿದ್ದನು ನಾನು ಅಪ್ಪ ಅಪ್ಪ ಅಂತ ಹೋಗಿ ಕೇಳ್ಕೊಬಾರ್ದಾಗಿತ್ತು. ಇಲ್ಲ ಅವ್ವ, ನಾನು ನಿನ್ನ ಜೊತೆನೇ ಇರ್ತೀನಿ. ನನ್ನ ತಪ್ಪಾತವ್ವ, ನನ್ನ ಕ್ಷಮಿಸ್ಬಿಡು. ನೀನು ಅವ್ರನ್ನ ಬಿಡಿಸ್ಬೇಡ ಅಪ್ಪನ, ಅಪ್ಪ ಅಲ್ಲೇ ಇರಲಿ, ಅವ್ರ ತಪ್ಪಿಗೆ ಶಿಕ್ಷೆ ಆಗಲಿ, ಆಮೇಲೆ ಬೇಕಿದ್ರೆ ಅವ್ರನ್ನವರು ಬಿಡಿಸ್ತಾರೆ. ನನ್ನ ಕ್ಷಮಿಸವ್ವ. ನಂದು ತಪ್ಪಾತು ಮಗಳೇ, ನಾನು ಸಿಟ್ನ್ಯಾಗ ನಿಂಗೇನಾರ ಅನ್ನಿಸಾತಿ, ನನ್ನ ಕ್ಷಮಿಸ್ಬಿಡು ಮಗಳ, ನನ್ನ ಕ್ಷಮಿಸ್ಬಿಡು. ನಿನ್ನ ಹೊಡೆದ್ಬಿಟ್ನಿ, ಕೂದಲ ಚಿಕ್ಕಿನಿ. ಸಿಟ್ನ್ಯಾಗ ಏನು ಮಾಡ್ತಾನಂತ ನನಗೆ ಗೊತ್ತಾಗಂಗಿಲ್ಲ ಅಂತ ನಿಂಗೆ ಗೊತ್ತಲ್ಲ. ಮತ್ತು ನಾನು ಅಷ್ಟೆಲ್ಲ ಮಾಡಿದ್ರು ನಿನಗೋಸ್ಕರ ಬದುಕಿದ್ರು ನೀನಪ್ಪ ಅಂತ ಅಂದ್ಯಲ್ಲ, ನಾನನ್ನ ಬ್ಯಾಡ ಅಂದ್ಯಲ್ಲ, ಅದಕ್ಕೆ ನನಗೆ ಇನ್ನೂ ಜಾಸ್ತಿ ಸಿಟ್ಟು ಬಂತವ. ಏನು ಅನ್ಕೋಬೇಡ, ಏನು ಅನ್ಕೋಬೇಡ. ಹಾಂ, ನಾನು ತಪ್ಪು ಮಾಡಿ, ನಾನು ಬೇಕಿದ್ರೆ ಒಂದು ಎರಡು ಇಟ್ಟು ಹೊಡೆದ್ಬಿಡು ನೀನು. ಹಾಂ, ನೀನು ನಿನಗೋಸ್ಕರನೇ ಈ ಜೀವ ಇರೋದವ, ಈ ಜೀವ ನಿನಗೋಸ್ಕರನೇ ಇರೋದು. ನೀನು ನನ್ನ ಜೊತೆ ಏನಾರ ಬರ್ದಿದ್ರೆ ನಾನು ಆ ಕೆರೆಗೆ ಬಿದ್ದು ಸತ್ತ ಹೋಗ್ಬಿಡ್ತಾನೆ ಅಷ್ಟೆ, ಸತ್ತ ಹೋಗ್ಬಿಡ್ತಾನೆ. ಬದುಕಿದ್ದೇನು ಪ್ರಯೋಜನ ನೀನೇ ಹೇಳು? ಬದುಕಿರೋದು ನಿನಗೋಸ್ಕರ, ಇರೋದು ನಿನಗೋಸ್ಕರ ಅಂದಮೇಲೆ ನಾನು ಏನು ಮಾಡೋಕ್ಕಾಗ್ತತಿ? ಅದಕ್ಕೆ ನೀನೇ ಇಲ್ಲ ಅಂದಮೇಲೆ ಬದುಕಿದ್ದೇನು ಪ್ರಯೋಜನ? ನಿನಗೆ ಅಪ್ಪನೂ ಬೇಕು ಅವ್ವನೂ ಬೇಕು ಅಂತಂದ್ರೆ ಆಗಂಗಿಲ್ಲ. ಅಪ್ಪನಾರ ಒಬ್ರನ್ನ ಬೇಕಂತ ಅನ್ಕೋ, ಇಲ್ಲ ಅವ್ವಾರ ಬೇಕಂತ ಅನ್ಕೋ. ಯಾಕಂದ್ರೆ ಇಬ್ಬರು ಇನ್ನು ಮುಂದೆ ನಿನಗೆ ಒಟ್ಟಿಗೆ ಒಟ್ಟಿಗೆ ಸಿಗಂಗಿಲ್ಲ. ಯಾಕಂತಂದ್ರೆ ನಿಮ್ಮಪ್ಪ ಮಾಡಿರೋ ತಪ್ಪಿಗೆ ಇದು ಅವ್ರಿಗೆ ನಾನು ಕೊಡ್ತಾ ಇರೋ ಶಿಕ್ಷೆ. ನನಗೆ ಅಷ್ಟೆಲ್ಲ ಶಿಕ್ಷೆ ಕೊಟ್ಟ ಮೇಲೂ ಅವ್ರ ಜೊತೆ ನನಗಿರಾಕ ಒಂದು ಇಟ್ಟಿಟ್ಟು ಇಷ್ಟ ಇಲ್ಲ ಮಗಳ, ಇಷ್ಟ ಇಲ್ಲ.
ನನಗೆ ನೋಡಿ ಕಣ್ಣಾಗ ನೀರ ಬರಾಕತ್ತಾವವ. ನೀನು ಇಷ್ಟೆಲ್ಲ ಕಷ್ಟಪಟ್ಟಿ ಅಂತ ಹೇಳ್ಬೇಕಾರ ಕೇಳಾಕ ಹೆಂಗೆ ಆಕ್ಕದ್ ಗೊತ್ತೇನ? ಒಂದು ಹೆಣ್ಮಗಳು ಎಷ್ಟು ಕಷ್ಟಪಡ್ತಾಳೆ ಗಂಡ ಮನ್ಯಾಗ. ಮದುವೆಯಾಗಿ ಬಂದಾಗ, ಅಯ್ಯೋ, ಮದುವೆ ಆಗುವಾಗ ಏನೋ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಮದುವೆ ಆದ್ಮೇಲೆ ನಾವು ಚಂದಾಗಿ ಇರ್ತವೇನೋ ಅಂತ ಕೆಲಸ ತಂದೆ ತಾಯಿ ಮನ್ಯಾಗ ಇದ್ದಂಗನ ಇರ್ತವೇನೋ ಅಂತೇಳಿ ಅನ್ಕೊಂಡು ಬರ್ತಾರೆ. ಆದ್ರೆ ಮದುವೆ ಆದ್ಮ್ಯಾಲ ಗಂಡ ಮನೆಗೆ ಬಂದ ಮೇಲೆ ಗೊತ್ತಾಗ್ತತಿ, ಅತ್ತಿ ಹೆಂಗಿರ್ತಾಳು, ಮಾವ ಹೆಂಗಿರ್ತಾನು, ಗಂಡ ಹೆಂಗಿರ್ತಾನು. ಗಂಡ ಹೆಂಡತಿ ಪರವಾಗಿ ನಿಂತ್ರನೇ ಗಂಡ. ಇಲ್ಲ ಅತ್ತಿ ಮಾವನ ಜೊತೆ ತಂದೆ ತಾಯಿ ಜೊತೆ ಏನಾದರೂ ಕೈ ಜೋಡಿಸಿ ಹೆಂಡತಿಗೆ ಚಿತ್ರಹಿಂಸೆ ಕೊಟ್ರೆ ಅವನ ಗಂಡ ಅಲ್ಲ. ಅತ್ತೆ ಮಾವ ಕಾಟ ಕೊಟ್ರೆ ಅವ್ರ ತಂದೆ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ. ಅದ ಗಂಡನು ಅವ್ರ ಮಾತಿಗೆ ಹ್ಞೂ ಅಂತ ಅಂದ್ಬಿಟ್ರೆ ಮುಗ್ದ ಹೋತು. ನಾ ಇಲ್ಲಿ ಮದುವೆಯಾಗಿ ಬಂದ ಇದ್ರೂ ಸತ್ತಂಗ ಆಗ್ತೀವಿ. ಯಾವಾಗಲೂ ತವ್ರ ಮನೆಗೆ ಸಿಗೋ ಪ್ರೀತಿ ಕಾಳಜಿ ಯಾವತ್ತೂ ಗಂಡ ಮನೇಲಿ ಸಿಗಲ್ಲ, ಸಿಗೋದಂತೂ ಇಲ್ವೇ ಇಲ್ಲ. ಯಾಕೆ ಹೇಳು? ತವ್ರ ಮನೇಲಿ ತಂದೆ ತಾಯಿ ಎಷ್ಟು ಮುದ್ದು ಮಾಡಿ ಬೆಳೆಸ್ತಾರ. ಒಂದು ಹೆಣ್ಮಗು ಹುಟ್ಟೈತಂದ್ರೆ ಅಷ್ಟೇ ಖುಷಿ ಪಡ್ತಾರ, ಅಷ್ಟೇ ಪ್ರೀತಿ ಮಾಡ್ತಾರ. ಆಮೇಲೆ ಮದ್ವೆ ಮಾಡಿ ಕಳಿಸ್ಬೇಕಂತ ಅಂತಾರೆ. ಮದ್ವೆ ಮಾಡಲಿಲ್ಲ ಅಂದ್ರೂ ಒಂದು ಅಂತಾರ ಅಂತೇಳಿ ಒಬ್ಬರನ್ನ ನೋಡಿ ಗಂಡನ್ನ ನೋಡಿ ಮದ್ವೆ ಮಾಡ್ತಾರೆ. ನನ್ನ ಮಗಳು ಚಲೋ ಇರ್ತಾಳಂತೇಳಿ ವರದಕ್ಷಿಣೆ, ರೊಕ್ಕ, ಬಂಗಾರ ಎಲ್ಲ ಕೊಡ್ತಾರೆ. ಆದ್ರೆ ಮದುವೆಯಾಗಿ ಬಂದ ಮೇಲೆ ಒಂದು ವರ್ಷ ಮಟ್ಟ ಎಲ್ಲ ಚಲೋನೇ ಇರ್ತೈತಿ. ಆಮೇಲೆ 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 ಬರ್ಬರ್ತಾ ಬರ್ಬರ್ತಾ ಎಲ್ಲ ಚಾಲು ಆಗಿಬಿಡ್ತೈತಿ. ಒಂದೊಂದು ಒಂದೊಂದು ಕಿರುಕುಳಗಳು ಚಾಲು ಆಗಿಬಿಡ್ತೈತಿ. ಹೆಣ್ಣು ಎಷ್ಟಂತ ಸಹಿಸ್ಕೋತಾಳೆ, ಹೆಣ್ಣು ಎಷ್ಟಂತ ಸಹಿಸ್ಕೋತಾಳೆ. ನಾವು ಇದೇ ರೀತಿ ಎಲ್ಲ ಕಷ್ಟಪಟ್ಟವವ, ಇದೇ ರೀತಿ ಎಲ್ಲ ಕಷ್ಟಪಟ್ಟ ಇಲ್ಲಿ ಗಂಟ ಬಂದನ ಜೀವ ಸಹಿಸ್ಕೊಂಡ ಇಲ್ಲಿ ಗಂಟ ಬಂದನ. ಆದ್ರೆ ನೀನು ಇನ್ನೂ ಕಷ್ಟಪಡತ್ತಿದ್ಯ ಅನ್ನೋದನ್ನು ನನಗೆ ನೋಡೋಕ್ಕಾಗಲ್ತ. ಅತ್ತೆ ಮಾವನ ಕಷ್ಟ, ಅವ್ರು ಕೊಡೋ ಕಷ್ಟ ಯಾರಿಗೂ ಬೇಡ. ಮಗನ ತಾವಂತ ಮಾಡ್ಕೋತಾರಲ್ಲ, ಅವ್ರಿಗೆ ಹೆಂಗೆ ಹೇಳ್ಬೇಕು, ಹೆಂಗೆ ಹೇಳ್ಬೇಕು ನಾವು? ನನ್ನನ್ನು ಏನೋ ತಪ್ಪು ಮಾಡಿದ್ರು ಕ್ಷಮಿಸ್ಬಿಡ್ರಿ ಅವರ, ಕ್ಷಮಿಸ್ಬಿಡ್ರಿ ಚಿಗವ್ವ. ಯಾಕಂತಂದ್ರೆ ನಿಮ್ಮ ಮನೆಗೆ ಬಂದು ನಾನು ದೊಡ್ಡ ತಪ್ಪು ಮಾಡೀನಿ. ರಾಜೆಗೆ ಚಿತ್ರ ಹಿಂಸೆ ಕೊಟ್ಟನು, ನಿಮಗೆ ನಿದ್ದೆ ಗುಳಿಗೆ ಹಾಕಿ ಮಲಗಿಸಿ ರಾಜೆಗೆ ನರ್ಕನ ತೋರಿಸಿದನು. ನಾನು ತಪ್ಪು ಮಾಡಿದನು, ಅದಕ್ಕಾಗಿ ನಾನು ನಿಮ್ಮ ಕಾಲಿಗೆ ಬಿದ್ದ ಕ್ಷಮೆ ಕೇಳಕತ್ತ, ನನ್ನ ಕ್ಷಮಿಸ್ಬಿಡ್ರಿ. ಯಾಕಂತಂದ್ರೆ ಈಗ ನನಗೆ ಕ್ಷಮೆ ಬಿಟ್ಟ ಏನು ಇದು ಮಾಡೋಕ್ಕೂ ಆಗಂಗಿಲ್ಲ, ಅದಕ್ಕೆ ನನ್ನ ಕ್ಷಮಿಸ್ಬಿಡ್ರಿ. ನಾನು ಇಲ್ಲಿಂದ ಹೋಗ್ತಾನೆ, ಇನ್ನು ಮುಂದೆ ಯಾರ ಕಣ್ಣಿಗೂ ಕಾಣಂಗಿಲ್ಲ, ಇಲ್ಲಿಂದ ನಾನು ದೂರ ಹೋಗ್ತಾನೆ. ಮದ್ವೆ ಆದ್ಮೇಲೆ ಇಷ್ಟೆಲ್ಲ ಕಷ್ಟ ಇರ್ತೈತಿ ಅಂದ್ಮೇಲೆ ಅವ್ವ ನಾನು ಮದ್ವೆನೇ ಆಗಂಗಿಲ್ಲ. ನಿನ್ ಜೊತೆ ನಾನು ಸಾಯೋವರೆಗೂ ಹಿಂಗ ಇರ್ತೇನವ್ವ. ನನ್ಗೆ ಮದ್ವೆ ಅನ್ನೋ ಜಂಜಾಟನ ಬೇಡ ಅವ್ವ. ಅಯ್ಯೋ ಗೀತಾ, ಎದ್ದೇಳವ್ವ, ಎದ್ದೇಳು. ನೀನ್ ಪಟ್ಟಿರೋ ಕಷ್ಟನೂ ಕೇಳಿ ಕಣ್ಣಾಗ ನೀ ಬರಾಕತ್ತಾವ. ನಾನು ಕಷ್ಟಪಟ್ಟೆ ಇಲ್ಲಿ ಗಂಟ ಬಂದೆನವ್ವ, ಇಲ್ಲಿ ಗಂಟ ಬಂದೇನಿ.